Hi friends, welcome back to Maitri's Cooking and Creations. ನಾನು ನೋಡಿ ಇವತ್ತೊಂದು ಇನೋವೇಟಿವ್ ಪರೋಟವನ್ನು ಮಾಡಿದ್ದೀನಿ. ಈ ರೆಸಿಪಿ ನನ್ನದೇ ಒಂದು ರೆಸಿಪಿ, ತುಂಬ ಚೆನ್ನಾಗಾಗುತ್ತೆ, ಸಾಫ್ಟಾಗಿನೂ ಕೂಡ ಆಗುತ್ತೆ, ಹೆಲ್ದಿ ಆದಂತಹ ಪರೋಟ ಅಂತ ಕೂಡ ಹೇಳ್ಬೋದು. ನೀವು ಕೂಡ ಮಾಡಿ ನೋಡಿ. ನಾನು ಇದು ಯಾವುದರಿಂದ ಮಾಡಿದ್ದೀನಿ ಈ ಪರೋಟವನ್ನು ಅಂತ ಕೂಡ ನಿಮಗೆ ಹೇಳ್ತೀನಿ. ತುಂಬ ಆರೋಗ್ಯಕರವಾದಂಥ ಪರೋಟ ಅಂತಾನೆ ಹೇಳಿದೆ ಅಲ್ವಾ. ಬಾಳೆ ಹೂವಿನಿಂದ ನಾನು ಮಾಡಿರುವಂತಹ ಪರೋಟ ಇದು. ಬಾಳೆ ಹೂವು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಇದರಿಂದ ಸಾಮಾನ್ಯವಾಗಿ ತುಂಬ ಅಡುಗೆಗಳನ್ನು ಮಾಡೋದಿಲ್ಲ, ಪಲ್ಯ ಮಾಡ್ತೀವಿ, ಸಾಸಿವೆ ಈ ಥರ ಮಾಡ್ತೀವಿ. ಇವಾಗ ಇದು ಎಲ್ಲ ಕಡೆನೂ ಸುಲಭವಾಗಿ ಸಿಗುತ್ತೆ. ಪೇಟೆನಲ್ಲೂ ಕೂಡ ಇವಾಗೆಲ್ಲ ಬಾಳೆ ಹೂವು ಸಿಗುತ್ತೆ. ಹಳ್ಳಿ ಮೇಲೆ ಇರೋರಿಗಂತೂ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ಇದನ್ನು ಮಂಗ ಕೂಡ ತಿನ್ನಲ್ಲ, ಇರುತ್ತೆ. ಬಾಳೆಕಾಯಿ ಮಂಗ ತಿಂದ್ರೂ ಕೂಡ ಬಾಳೆ ಹೂವನ್ನು ತಿನ್ನೋದಿಲ್ಲ, ನಮಗೋಸ್ಕರ ಬಿಟ್ಟಿರುತ್ತೆ. ಅದಕ್ಕೆ ಅದನ್ನು ಉಪಯೋಗಿಸ್ಕೊಂಡು ನಾವೇನಾದರೂ ಹೊಸ ಅಡುಗೆಗಳನ್ನು ಮಾಡ್ಬೋದಲ್ವಾ. ನಾನು ಅದಕ್ಕೋಸ್ಕರ ಇವತ್ತು ಇದರಿಂದ ಬೇರೆ ಅಡುಗೆಗಳನ್ನು ಮಾಡಿ ಮಾಡಿ ಬೇಜಾರಾಗಿತ್ತು, ಅದಕ್ಕೋಸ್ಕರ ಪರೋಟವನ್ನು ಮಾಡಿದೆ. ತುಂಬ ಚೆನ್ನಾಗಿ ಬಂತು ಅಂತ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಬಾಳೆ ಹೂವಿನ ಆರೋಗ್ಯಕರ ಅಂಶಗಳನ್ನು ನಾನು ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ಹೇಳ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಈ ಪರೋಟ ಎಷ್ಟು ಚೆನ್ನಾಗಾಗತ್ತೆ ಅಂತ. ನಾನು ಇದಕ್ಕೆ ಮಸಾಲೆಯನ್ನೆಲ್ಲ ಹಾಕಿರೋದ್ರಿಂದ ಇದ್ರ ಜೊತೆಗೆ ನಿಮಗೆ ಬೇರೆ ಏನು ಬೇಕು ಅಂತ ಇರಲ್ಲ. ಸ್ವಲ್ಪ ಬೆಣ್ಣೆಯನ್ನು ಹಚ್ಕೊಂಡು ಕೂಡ ಮಕ್ಕಳೆಲ್ಲ ತಿನ್ಬೋದು. ಇಲ್ಲ ಅಂದರೆ ನಾನು ಸ್ವಲ್ಪ ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಯಾವುದನ್ನು ಬೇಕಾದರೂ ನಾವು ಹಾಕ್ಕೊಂಡು ತಿನ್ಬೋದು. ಆ ಥರ ತುಂಬ ಚೆನ್ನಾಗಾಗುತ್ತೆ. ಬನ್ನಿ ಇವಾಗ ನಾನು ಈ ಪರೋಟವನ್ನು ಯಾವ ರೀತಿ ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳೆಲ್ಲ ನೋಟಿಫಿಕೇಶನ್ ಎಲ್ಲ ನಿಮಗೆ ಬೇಗನೆ ಸಿಗಬೇಕಲ್ವ. ಮತ್ತು ನಾನು ಬೇರೆ ಬೇರೆ ಇನ್ನೋವೇಟಿವ್ ರೆಸಿಪಿಗಳನ್ನು ಮಾಡಿ ನಾನು ಶೇರ್ ಮಾಡ್ತಾ ಇರ್ತೀನಿ. ನನ್ನದೇ ಆದಂಥ ಓನ್ ರೆಸಿಪಿಯನ್ನು ನಾನು ಜಾಸ್ತಿ ಮಾಡ್ತೀನಿ. ಅದೆಲ್ಲವನ್ನು ಕೂಡ ನೀವು ನೋಡಿ ನೀವು ಮನೆಯಲ್ಲಿ ಮಾಡ್ಬೋದು. ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನೋಡಿ, ಈ ಥರ ಇಷ್ಟೊಂದು ಸಾಫ್ಟಾಗಿರುವಂಥ ಪರೋಟವನ್ನು ಮಾಡಿಕೊಟ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ತುಂಬ ಎಲ್ಲ ಇಷ್ಟಪಟ್ಟುಕೊಂಡು ಎಲ್ಲ ತಿಂತಾರಲ್ವ. ಅದಕ್ಕೋಸ್ಕರ ಈ ತರಹ ನಾವು ಬೇರೆ ಬೇರೆ ವೆರೈಟಿಯ ಪರೋಟಗಳನ್ನು ಮಾಡ್ಬೋದು. ಯಾವಾಗಲೂ ನಾವು ಆಲೂ ಪರೋಟನೋ, ಪನ್ನೀರ್ ಪರೋಟನೋ, ಗೋಬಿದೋ ಈ ಥರ ಅಷ್ಟೇ ಪರೋಟವನ್ನು ಮಾಡ್ತೀವಲ್ವ. ಇವಾಗ ನೋಡಿ, ನಾನಿಲ್ಲಿ ಒಂದು ಬಾಳೆ ಹೂವನ್ನು ತೊಗೊಂಡಿದ್ದೀನಿ. ಬಾಳೆ ಕುಂಡಿಗೆ ಅಂತ ಹೇಳ್ತಾರೆ, ಬಾಳೆ ಹೂವು ಅಂತ ಹೇಳ್ತಾರೆ, ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ನಾವು ಸ್ವಲ್ಪ ಎಣ್ಣೆಯನ್ನು ಕೈಗೆ ಸವರ್ಕೊಂಡು ಇದನ್ನು ಹೆಚ್ಚಬೇಕಾಗತ್ತೆ, ಇಲ್ಲ ಯಾಕೆಂದರೆ ಇದರಲ್ಲಿ ಮೇಣದ ಅಂಶ ಇರುತ್ತೆ. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ ಒಂದೇ ಒಂದು ಬಾಳೆ ಹೂವನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಸಣ್ಣದಾಗಿ ಹೆಚ್ಚಿಕೊಂಡು ನಂತರ ಸ್ವಲ್ಪ ಲಿಂಬು ರಸವನ್ನು ಹಾಕಿ ನೀರನ್ನು ಹಾಕಿ ಕೂಡ ಒಂದು 5 ನಿಮಿಷ ನೆನೆಸಿಡ್ಬೋದು. ಇಲ್ಲಾಂದರೆ ಸ್ವಲ್ಪ ಮಜ್ಜಿಗೆಯನ್ನು ಕೂಡ ಹಾಕಿ ನೆನೆಸಿಡ್ಬೋದು. ನಾನಿಲ್ಲಿ ನೋಡಿ ಈ ಮೊಸರಿನಲ್ಲಿರುವಂತಹ ಸ್ವಲ್ಪ ನೀರಿನ ಅಂಶ ಮತ್ತು ಸ್ವಲ್ಪ ಮೊಸರನ್ನು ಹಾಕಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿಯದಾದಂಥ ಮಜ್ಜಿಗೆ ಆದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಹಾಕಿ ಒಂದು 5 ನಿಮಿಷಗಳ ಕಾಲ ನಾವು ಇದನ್ನು ನೆನೆಸಿಟ್ರೆ ಸಾಕಾಗತ್ತೆ. ಆ ಕಪ್ಪು ಅಂಶ ಆಗಲ್ಲ, ಕಪ್ಪೆಲ್ಲ ಇರೋದೆಲ್ಲ ಹೋಗುತ್ತೆ ಸ್ವಲ್ಪ. ನಂತರ ನಾನಿಲ್ಲಿ ಬಾಣಲೆಯಲ್ಲಿ ಒಗ್ಗರಣೆಯನ್ನು ಮಾಡಿಕೊಂಡು ಜೀರಿಗೆ ಮತ್ತು ಅರಿಶಿನ ಅಷ್ಟೇ ಹಾಕಿದ್ದೀನಿ. ನಾನಿಲ್ಲಿ ಜಾಸ್ತಿ ಮಸಾಲೆಯನ್ನು ಹಾಕ್ತಾ ಇಲ್ಲ. ನೀವು ಬೇಕಿದ್ದರೆ ಜಾಸ್ತಿ ಗರಂ ಮಸಾಲೆಯನ್ನು ಹಾಕ್ಕೋಬೋದು, ಜೀರಾ ಪೌಡರು, ಧನಿಯಾ ಪೌಡರು, ಈ ಥರ ನಿಮಗೆ ಯಾವ ಮಸಾಲೆ ಇಷ್ಟ ಆಗುತ್ತೋ ಆ ಮಸಾಲೆಗಳನ್ನೆಲ್ಲ ಹಾಕ್ಕೋಬೋದು. ನಂತರ ನೋಡಿ, ನಾನಿಲ್ಲಿ ಮಜ್ಜಿಗೆನಲ್ಲಿ ನೆನೆಸಿಟ್ಟಂತಹ ಈ ಬಾಳೆ ಹೂವನ್ನು ಹೆಚ್ಚಿರುವಂತಹದ್ದು ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಲ್ಲಿ ನಾನು ಸೂಜಿ ಮೆಣಸಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಒಣಗಿರುವಂತಹ ಸೂಜಿ ಮೆಣಸನ್ನು ಪೌಡರ್ ಮಾಡಿ ಇದನ್ನು ನಾನು ಖಾರಕ್ಕೆ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸಿನ ಪೇಸ್ಟನ್ನು ಕೂಡ ಒಗ್ಗರಣೆಗೆ ಹಾಕ್ಕೋಬೋದು, ಇಲ್ಲಾಂದರೆ ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೋಬೋದು. ಹಾಗೆ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಇವತ್ತಿಲ್ಲಿ ಈರುಳ್ಳಿಯನ್ನು ಹಾಕ್ತಾ ಇಲ್ಲ. ಈರುಳ್ಳಿಯನ್ನು ಸೇರಿಸಿದ್ರು ಕೂಡ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಮಾಡೋದಿದ್ರೆ ಈರುಳ್ಳಿಯನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಸ್ವಲ್ಪ ಹಸಿಯದಾದಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಕೂಡ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇಷ್ಟು ಮಾಡಿದರೆ ಇವಾಗ ಈ ಫಿಲ್ಲಿಂಗು ರೆಡಿಯಾಗಿಬಿಡುತ್ತೆ. ಇದರಿಂದ ಒಂದು 6-7 ಪರೋಟಕ್ಕೆ ಸಾಕಾಗತ್ತೆ ಇಷ್ಟು ಫಿಲ್ಲಿಂಗು. ನಂತರ ನಾನಿಲ್ಲಿ ಗೋಧಿ ಹಿಟ್ಟನ್ನು ಕೂಡ ಕಲಿಸ್ಕೊತೀನಿ. ಇದು ನೋಡಿ, ಈ ಥರ ನೀರಿನ ಅಂಶ ಪೂರ್ತಿ ಆರೋ ತನಕ ನಾವು ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಈ ಬಾಳೆ ಹೂವು ಸ್ವಲ್ಪ ಕಹಿ ಆಗಿಬಿಡುತ್ತೆ, ಹಾಗಲಕಾಯಿ ಥರ ಅನಿಸುತ್ತೆ. ಅದಕ್ಕೋಸ್ಕರ ನಂತರ ನಾನಿಲ್ಲಿ 2 ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡು ಅದಕ್ಕೆ 1 ಚಮಚದಷ್ಟು ಅಜ್ವಾಯಿನ, ಅಂದರೆ ಓಂಕಾಳು ಅಂತ ಹೇಳ್ತೀವಲ್ವ, ಅದನ್ನು ಕೂಡ ನಾನು ಸ್ವಲ್ಪ ಕೈನಲ್ಲೇ ತಿಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ 2-3 ಚಮಚದಷ್ಟು ಮೊಸರನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಾಲನ್ನು ಕೂಡ ಹಾಕಿದರೆ ಕೂಡ ಸಾಫ್ಟಾಗಿ ಬರುತ್ತೆ. ನಂತರ ಇದನ್ನು ನೀರನ್ನು ಹಾಕಿ ಈ ಥರ ಅದಕ್ಕೆ ಕಲಿಸ್ಕೊಂಡೆ. ನಾವು ಈ ಥರ ಮೊಸರು ಮತ್ತು ಹಾಲು ಏನಾದ್ರು ಹಾಕಿದರೆ ಪರೋಟ ಕಲಸೋ ಹೊತ್ತಿಗೆ ಆವಾಗ ಪರೋಟ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಕೂಡ ಮೇಲಿಂದ ಹಾಕಿ ಸ್ವಲ್ಪ ನಾದ್ಕೊಂಡು ಇದನ್ನು ಒಂದು 20 ನಿಮಿಷಗಳ ಕಾಲ ಮುಚ್ಚಿ ಇಡ್ತೀನಿ. ಇವಾಗ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನಾವು ಈ ಥರ ಹಿಟ್ಟನ್ನು ಕಲಿಸ್ಕೊಂಡ್ರೆ ಪರೋಟ ಮಾಡಲಿ, ಚಪಾತಿ ಮಾಡಲಿ, ಯಾವುದನ್ನೇ ಮಾಡಿದ್ರೂ ಕೂಡ ಸಾಫ್ಟಾಗಿಯೂ ಬರುತ್ತೆ ಮತ್ತು ತುಂಬ ತೆಳಿಗೆ ಕೂಡ ನಾವು ಲಟ್ಟಿಸ್ಬೋದು. ಇವಾಗ ನಾನು ಈ ಹಿಟ್ಟಿನಿಂದ ಈ ತರಹ ನಾನು ಅಗಲ ಮಾಡಿಕೊಂಡು ಕೈನಲ್ಲೇ ಇದರ ಒಳಗಡೆ ನಾನು ಈ ಫಿಲ್ಲಿಂಗನ್ನು ಹಾಕ್ಕೊಂಡು ನಾನು ಕ್ಲೋಸ್ ಮಾಡಿ ಇದನ್ನು ಲಟ್ಟಿಸಿ ಬೇಯಿಸ್ತೀನಿ. ಬಾಳೆ ಹೂವು ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾರಿಗೆಲ್ಲ ಈ ಕಿಡ್ನಿಯ ಸಮಸ್ಯೆ ಎಲ್ಲ ಇರುತ್ತಲ್ವ, ಅವರೆಲ್ಲರೂ ಈ ಬಾಳೆ ಹೂವು, ಬಾಳೆದಿಂಡು ಇದನ್ನೆಲ್ಲವನ್ನು ಜಾಸ್ತಿ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ನಮ್ಮ ಕಿಡ್ನಿಯನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಈ ಬಾಳೆ ಹೂವು ಕೂಡ ಅಂತ ಹೇಳ್ತಾರೆ. ಹಾಗೆ ಇದು ನಮ್ಮ ಹೊಟ್ಟೆಯನ್ನು ಕೂಡ ಕ್ಲೀನ್ ಮಾಡುತ್ತೆ ಅಂತ ಹೇಳ್ತಾರೆ. ಈ ತರಹ ಆರೋಗ್ಯಕರವಾದಂಥ ಅಂಶ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಾರಕ್ಕೊಮ್ಮೆ ಆದರೂ ಕೂಡ ನಾವು ಈ ಬಾಳೆ ಹೂವನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಇವಾಗಂತೂ ಎಲ್ಲ ಕಡೆ ಸಿಗತ್ತೆ ಅಲ್ವ, ನಾವು ಈಸಿಯಾಗಿ ಇದನ್ನು ತೊಗೊಂಡು ಬಂದು ಯೂಸ್ ಮಾಡ್ಬೋದು. ನೋಡಿ ಎಷ್ಟು ತೆಳ್ಳಗೆ ನಾವು ಲಟ್ಟಿಸ್ಬೋದು ಅಂತ ನೀವೇನೇ ನೋಡ್ತಾ ಇದ್ದೀರಿ. ಈರುಳ್ಳಿ ಹಾಕಿದ್ರೂ ಕೂಡ ಇಷ್ಟೇ ತೆಳ್ಳಗೆ ಲಟ್ಟಿಸ್ಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡಿ, ಎಷ್ಟು ಸಾಫ್ಟಾಗಿ ಕೂಡ ಆಗುತ್ತೆ. ಬೆಂದ ನಂತರ ನೀವು ನೋಡ್ತಾ ಇರ್ತೀರಾ. ಇವಾಗ ನಾನು ಇದನ್ನು ಬೇಯಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಹಾಕಿನೇ ಬೇಯಿಸ್ತೀನಿ. ನಿಮಗೆ ಇವಾಗ ತುಪ್ಪ ಬೇಡ ಅಂತಂದರೆ ನಂತರ ಕೂಡ ನೀವು ತುಪ್ಪವನ್ನು ಹಾಕಿ ಸ್ವಲ್ಪ ಮೇಲ್ಗಡೆ ಸವರಿ ಮಕ್ಕಳಿಗೆಲ್ಲ ಕೊಡ್ಬೋದು. ಇಲ್ಲ ಅಂತಂದರೆ ಹಾಗೆ ಕೂಡ ತಿನ್ಬೋದು. ತುಪ್ಪ ಬೆಣ್ಣೆ ಏನನ್ನು ಹಾಕದೇ ಇದ್ರೂ ಕೂಡ ಸಾಫ್ಟಾಗಿಯೇ ಇರುತ್ತೆ ಇದು.
ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ನೀವೇನೇ ನೋಡ್ತಾ ಇದ್ದೀರಾ. ನೀವು ಕೂಡ ಖಂಡಿತ ಈ ಥರ ಪರೋಟಗಳನ್ನೆಲ್ಲ ಮಾಡಿ ಯಾವ ರೀತಿ ಬಂತು ಅಂತ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನೀವು ಈ ಥರ ನನಗೆ ನೀವು ಮಾಡಿರುವಂತಹ ನನ್ನ ಅಡುಗೆಗಳು ಯಾವ ರೀತಿ ಬಂತು ಅಂತ ಹೇಳಿದರೆ ನನಗೆ ಇನ್ನೊಂದು ಹೊಸ ಅಡುಗೆಯನ್ನು ಮಾಡೋದಕ್ಕೆ ತುಂಬ ಸ್ಫೂರ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇನೇ ನೋಡ್ತಾ ಇದ್ದೀರಾ. ಹಾಗೆ ಇನ್ನೊಂದು ಪರೋಟವನ್ನು ನಾನು ತುಪ್ಪ ಹಾಕದೇ ಮಾಡಿರುವಂಥ ಪರೋಟ ನೋಡಿ, ಇದು ಕೂಡ ಸಾಫ್ಟಾಗಿದೆ ಅಂತ ನೀವೇನೇ ನೋಡ್ತಾ ಇದ್ದೀರಾ. ಇದಕ್ಕೆ ನಾನು ಇವಾಗ ಮೇಲ್ಗಡೆ ತುಪ್ಪವನ್ನು ಯಾವ ರೀತಿ ಸ್ಪ್ರೆಡ್ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ನಾವು ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಸ್ಪ್ರೆಡ್ ಮಾಡಿದರೆ ಕೂಡ ಚೆನ್ನಾಗಾಗತ್ತೆ. ಈ ಥರ ನಾವು ಯಾಕೆ ಸ್ಪ್ರೆಡ್ ಮಾಡಬೇಕು ಅಂತಂದರೆ ತುಂಬ ದಿನ ತುಂಬ ಹೊತ್ತಿನ ತನಕ ಇಟ್ಟರೂ ನಾವು ಈ ಪರೋಟವನ್ನು ಬೆಳಗ್ಗೆ ಮಾಡಿದ ನೀವು ಸಾಯಂಕಾಲ ತಿಂತೀರ ಅಂತಂದ್ರೂ ಕೂಡ ತುಂಬ ಸಾಫ್ಟಾಗಿಯೇ ಇರುತ್ತೆ, ಗಟ್ಟಿಯಾಗಲ್ಲ ಪರೋಟ ಅಂತ. ಇದನ್ನು ನಾವು ಬೆಳಗ್ಗೆ ತಿಂಡಿಗೆ ಮಾಡ್ಬೋದು, ಸಾಯಂಕಾಲ ಡಿನ್ನರಿಗೆ ಮಾಡ್ಬೋದು, ಯಾವಾಗ ಬೇಕಾದರೂ ನಾವು ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗೆಲ್ಲ ಸ್ಕೂಲಿಂದ ಬಂದ ನಂತರ ಮಾಡಿಕೊಡ್ಬೋದು. ಈ ತರಹ ನಮಗೆ ಯಾವ ಟೈಮ್ನಲ್ಲಿ ಬೇಕೋ ಆ ಟೈಮ್ನಲ್ಲಿ ಮಾಡ್ಕೊಂಡು ತಿನ್ಬೋದಲ್ವ. ನೋಡಿ ಇವಾಗ ನಾನು ಇದಕ್ಕೆಲ್ಲ ತುಪ್ಪವನ್ನು ಸವರ್ತಾ ಇದ್ದೀನಿ. ಮೊದಲೇ ಹಚ್ಚಿಲ್ಲ, ಆದರೂ ಕೂಡ ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡ್ತಾ ಇದ್ದೀರಾ. ನಿಮಗೂ ಕೂಡ ಈ ಪರೋಟ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.